ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಪಕ್ಷದ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಸೀಕಲ್ ರಾಮಚಂದ್ರಗೌಡರ ಜೊತೆ ಪಕ್ಷ ಸಂಘಟನೆ ಮಾಡಲು ಪಣತೊಟ್ಟು ನಿಂತ ರಾಮಚಂದ್ರಗೌಡರ ತಮ್ಮನಾದ ಸೀಕಲ್ ಆನಂದಗೌಡರು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಹೊಸಪೇಟೆ ಗ್ರಾಮ ಪಂಚಾಯಿತಿ ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಸಪ್ತಮಾತೆಯರ ದೇವಾಲಯದ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗಿಯಾದ ಸೀಕಲ್ ಆನಂದ್ ಗೌಡರು ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಸೀಕಲ್ ರಾಮಚಂದ್ರೇಗೌಡರು ಬಿಜೆಪಿ ಪಕ್ಷದ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಬಹಳ ಉತ್ತಮವಾದ ಕೆಲಸವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಮಾಡೋದಕ್ಕೆ ಶಿಡ್ಲಘಟ್ಟ ಕ್ಷೇತ್ರದ ಅಭ್ಯರ್ಥಿಗೆ ಅವಕಾಶ ಮಾಡಿಕೊಟ್ಟಿರುವುದು ಇದೇ ಮೊದಲ ಬಾರಿ. ಆದ್ದರಿಂದ ಈ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಮಾಡಲು ನಾನು ಸಹ ರಾಮಚಂದ್ರೇಗೌಡರ ಜೊತೆ ನಿಂತು ಪಕ್ಷದ ಸಂಘಟನೆ ಮಾಡಲು ಸದಾ ಸಿದ್ಧನಾಗಿರುತ್ತೇನೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ. ಜಿಲ್ಲಾಧ್ಯಕ್ಷರಾದರು. ಆ ಸಂದರ್ಭದಲ್ಲಿ ಈಗೇನು ಜಿಲ್ಲೆಯಲ್ಲಿ ನಿಮ್ಮ ಪಕ್ಷದ ಸಂಘಟನೆಗೆ
ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಜಿಲ್ಲಾಧ್ಯಕ್ಷರು, ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂತಹ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟದಲ್ಲಿ ಜನಗಳ ಮಧ್ಯೆ ಇದ್ದು ಜನಗಳ ಸೇವೆ ಮಾಡ್ತಾ ನಮ್ಮ ಹೈಕಮಾಂಡ್ ಲೆವೆಲ್ನಲ್ಲಿ ನಮ್ಮ ಪಕ್ಷದ ಆಸ್ತಿ ಅಂತ ಗುರುತಿಸಿ ಇವತ್ತಿನ ದಿವಸ ನಮ್ಮ ಸೀಕಲ್ ರಾಮಚಂದ್ರೇಗೌಡರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿರ್ತಾರೆ. ನಮ್ಮ ಪಕ್ಷದಲ್ಲಿ ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರಿಗಾದರೂ ಒಂದು ಜವಾಬ್ದಾರಿಯನ್ನು ಕೊಡಬೇಕು ಅಂತ ಹೇಳಿದ್ರೆ ತುಂಬ ಅಳೆದು ತೂಗಿ ಅವರ ಕಂಪ್ಲೀಟ್ ಬ್ಯಾಕ್ಗ್ರೌಂಡು ನೋಡೋದ್ರ ಮುಖಾಂತರ ಅವರಿಗೆ ಸ್ಥಾನಮಾನಗಳನ್ನು ಕೊಡ್ತಾರೆ. ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟಕ್ಕೆ ಇದು ಸೌಭಾಗ್ಯವೇ ಸರಿ. ಯಾಕಂತ ಹೇಳಿದ್ರೆ ಹಿಸ್ಟ್ರಿಯಲ್ಲಿ ನಮ್ಮ ಶಿಡ್ಲಘಟ್ಟಕ್ಕೆ ಯಾವತ್ತೂ ಸಹ ಈ ಜಿಲ್ಲಾಧ್ಯಕ್ಷರ ಸ್ಥಾನದ ಅವಕಾಶ ಒದಗಿ ಬಂದಿರಲಿಲ್ಲ. ಎಲ್ಲ ತಾಲೂಕಿಗೂ ಒದಗಿ ಬಂದಿದೆ, ಆದರೆ ನಮ್ಮ ಶಿಡ್ಲಘಟ್ಟಕ್ಕೆ ಬಂದಿರಲಿಲ್ಲ. ಎಲ್ಲ ನಮ್ಮ ಮುಖಂಡರು, ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಹಗಲಿರುಳು ಶ್ರಮಿಸಿ ಏನೂ ಇಲ್ಲ ನಮ್ಮ ಶಿಡ್ಲಘಟ್ಟದಲ್ಲಿ, ಮರುಭೂಮಿ ಅನ್ನೋ ಕಡೆ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನು ಗಟ್ಟಿಯಾಗಿ ಕಟ್ಟಲಿಕ್ಕೆ ನಮ್ಮ ಯಾರೆಲ್ಲ ಮುಖಂಡರು ಶ್ರಮಿಸ್ತಾ ಇದ್ದಾರೆ, ಅವರಿಗೆ ವಿಶೇಷವಾಗಿ ನಮ್ಮ ರಾಮಚಂದ್ರಗೌಡರ ಪರವಾಗಿ ನಾವು ನಮನಗಳನ್ನು ತಿಳಿಸ್ತೀವಿ. ಯಾಕಂತ ಹೇಳಿದ್ರೆ ಅವ್ರನ್ನ ಇವತ್ತಿನ ದಿವಸ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಸುಮಾರು 8 ತಾಲೂಕುಗಳು ಅವರು ಇವತ್ತಿನ ದಿವಸ ನಿಭಾಯಿಸಬೇಕು. ಅವ್ರಿಗೆ ಆ ಶಕ್ತಿ ಇದೆ. ಪಕ್ಷದಲ್ಲಿ ಪಕ್ಷವನ್ನು ಎಲ್ಲರನ್ನೂ ಸಹ, ಹಿರಿಯರನ್ನ, ಕಿರಿಯರನ್ನ, ಹಳಬರನ್ನ, ಹೊಸಬರನ್ನ ಎಲ್ಲರನ್ನೂ ಸಹ ಒಟ್ಟಾಗಿ ಕರ್ಕೊಂಡು ಹೋಗೋದ್ರ ಮುಖಾಂತರ ಪಕ್ಷವನ್ನು ಗಟ್ಟಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಕಟ್ತಾರೆ ಅನ್ನೋ ಒಂದು ಆಸಕ್ತಿಯಿಂದ, ನಂಬಿಕೆಯಿಂದ ನಮ್ಮ ಹೈಕಮಾಂಡ್ ಅವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಯಾವುದೇ ಅನುಮಾನ ಬೇಡ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಮುಖಂಡರು ನಮ್ಮ ರಾಮಚಂದ್ರಗೌಡರ ಜೊತೆ ಇರ್ತೀರಿ. ಕೇವಲ ಶಿಡ್ಲಘಟ್ಟ ಒಂದೇ ಅಲ್ಲ, ಬೇರೆ ತಾಲೂಕುಗಳಲ್ಲೂ ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನು ಗಟ್ಟಿಯಾಗಿ ಕಟ್ತಕ್ಕಂಥ ಕೆಲಸವನ್ನು ನಾವು ಹಗಲಿರುಳು ದುಡಿದು ಮಾಡ್ತೀವಿ. ನಮ್ಮ ಹೈಕಮಾಂಡ್ ಏನು ರಾಮಚಂದ್ರಗೌಡರಿಗೆ ಕೊಟ್ಟಿದ್ದಾರೆ ಜವಾಬ್ದಾರಿಯನ್ನು, ಆ ಜವಾಬ್ದಾರಿನ ಚಾಚು ತಪ್ಪದೆ ಅವರೂ ಸಹ ನಮ್ಮೊಂದಿಗೆ ಕೂಡಿ ಪಕ್ಷವನ್ನು ಗಟ್ಟಿಯಾಗಿ ಕಟ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತೇಳಿ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
Okay sir, thank you. ಇಲ್ಲಿ ಉನ್ನತವಾದಂಥ ಒಂದು ಸ್ಥಾನವನ್ನು ರಾಮಚಂದ್ರಗೌಡರಿಗೆ ಕೊಟ್ಟಿದ್ದಾರೆ ಸರ್. ಈಗ ಈ ಒಂದು ಸಂದರ್ಭದಲ್ಲಿ ಈ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು BJP ಖಾತೆಯನ್ನು ತೆರೆದಂಥವರು. ಸೊ ಅವರು ಕೂಡ ಬೆಂಬಲ ಏನೋ ಅಧ್ಯಕ್ಷರಾಗಲಿಕ್ಕೆ ಇದೆ ಅಂತಕ್ಕಂಥ ಮಾತನ್ನು ಕೇಳಿ ಬರ್ತಾ ಇದೆ.
ಖಂಡಿತವಾಗಿ
ಹಲೋ,
ನಮ್ಮ ನಾಯಕರಾಗಿರ್ತಕ್ಕಂತಹ ಡಾಕ್ಟರ್ ಕೆ ಸುಧಾಕರಣ್ಣವರು ವಿಶೇಷವಾದಂಥ ಆಸಕ್ತಿಯನ್ನು ಸೀಕಲ್ ರಾಮಚಂದ್ರಗೌಡರು ಜಿಲ್ಲಾಧ್ಯಕ್ಷರ ಆಗಲಿಕ್ಕೆ ತೋರಿದ್ದಾರೆ.
ಕರೆಂಟ್ ಹೋಯ್ತಾ? ಹಾಂ, ಇನ್ನು ನೀರು ಎಷ್ಟವೆ? ನೀರು ಖಾಲಿ ಆದಮೇಲೆ ಆಫ್ ಮಾಡಿರಿ. ಎಷ್ಟೊತ್ತು ಓಡಿರ್ತದೆ ಅದಕ್ಕೆ ಅಂದಾಜು?
ಯಾಕಂತ ಹೇಳಿದ್ರೆ ಅವ್ರಿಗೆ ಗೊತ್ತಿದೆ, ಒಂದು ಪಕ್ಷವನ್ನು ಸ್ಥಳೀಯವಾಗಿ ಕಟ್ಟಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ಒಂದು ಕಷ್ಟಗಳನ್ನು ನಾವು ಎದುರಿಸಬೇಕು, ಅವಮಾನಗಳನ್ನು ಸಹಿಸ್ಕೋಬೇಕು ಅನ್ನೋದನ್ನು ನಮ್ಮ ನಾಯಕರಾಗಿರ್ತಕ್ಕಂತಹ ಡಾಕ್ಟರ್ ಕೆ ಸುಧಾಕರಣ್ಣವ್ರಿಗೆ ಗೊತ್ತು.
ಹ್ಞೂ ಹ್ಞೂ.
ಹಾಗಾಗಿ ಅವರ ಫ್ರಮ್ the scratch ಅವ್ರು ಬಂದಿರೋದು. ಅಂಥ ಒಬ್ಬ ನಾಯಕರು ನಮ್ಮ ಸೀಕಲ್ ರಾಮಚಂದ್ರಗೌಡರಿಗೆ ಜವಾಬ್ದಾರಿಯನ್ನು ಕೊಡಬೇಕು ಅಂತೇಳಿ ನಮ್ಮ ಹೈಕಮಾಂಡ್ ಲೆವೆಲಲ್ಲಿ ಮಾತಾಡಿರೋದಂತೂ ನಿಜ. ಆ ನಂಬಿಕೆಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ರಾಮಚಂದ್ರಗೌಡರು ಮಾಡ್ತಾರೆ. ನಾವು ಪಕ್ಷದಲ್ಲಿ ಎಷ್ಟು ವರ್ಷ ಇದ್ದೀವಿ ಅನ್ನೋದೆಲ್ಲ ಮುಖ್ಯ. ನಾವು ಪಕ್ಷದಲ್ಲಿ ಎಷ್ಟು ದಿನ ಇದ್ದೀವಿ, ಪಕ್ಷಕ್ಕೋಸ್ಕರ ಏನು ಮಾಡಿದ್ದೀವಿ ಅನ್ನೋದು ಮುಖ್ಯ. ನಾವು ಎಷ್ಟು ದಿನ ಪಕ್ಷದಲ್ಲಿ ಇದ್ದೀವಿ, ಅಷ್ಟು ದಿನ ಪಕ್ಷಕ್ಕೋಸ್ಕರ ಯಾವ ರೀತಿಯಾಗಿ ದುಡಿದಿದ್ದೀವಿ, ಪಕ್ಷವನ್ನು ಗಟ್ಟಿಯಾಗಿ ಕಟ್ಟಿದ್ದೀವಿ, ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಪಕ್ಷವನ್ನು ಮುನ್ನಡೆಸ್ತೀವಿ, ಅದು ಮುಖ್ಯ. ಆ ಎಲ್ಲ ಲಕ್ಷಣಗಳು ಸೀಕಲ್ ರಾಮಚಂದ್ರಗೌಡರಲ್ಲಿ ಇರೋದ್ರಿಂದನೇ ಇವತ್ತಿನ ದಿವಸ ನಮ್ಮ ನಾಯಕರಾಗಿರ್ತಕ್ಕಂತಹ ವಿಜೇಂದ್ರಣ್ಣವ್ರು ಇರ್ಬೋದು, ಇಲ್ಲ ನಮ್ಮ ಡಾಕ್ಟರ್ ಕೆ ಸುಧಾಕರಣ್ಣವ್ರು ಇರ್ಬೋದು, ಎಲ್ಲ ಹೈಕಮಾಂಡು ಸಹ ಇವತ್ತಿನ ದಿವಸ ಸೀಕಲ್ ರಾಮಚಂದ್ರಗೌಡರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ಹೊಣೆ ಹಾಕಿದ್ದಾರೆ. ಅದನ್ನು ಅವರು ಖಂಡಿತವಾಗಿ ನಿರ್ವಹಿಸ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ನಂಬಿಕೆ ಇದೆ.
Okay, thank you sir.